ಸರಿ ಇಲ್ಲ, ಎಲ್ಲ ಸಸ್ಪೆಂಡ್
ಯಾರು?
18 ಜನ ಶಾಸಕರ ಅಮಾನತು ಮಾಡಿದ್ದಾರೆ.
ಮಾಡ್ರು ಇವರು.
ಕರೆಕ್ಟೇ
ಅಮಾನತು 18 ಜನರ ಆತ್ಮ ಅಮಾನತು ಮಾಡೋದು ವರ್ತನೆ.
ಸ್ಪೀಕರ್ದು ಕರೆಕ್ಟ್ ಇದೆ, ಯಾವ ರೀತಿಯಿಂದನೂ ತೊಂದರೆ ಇಲ್ಲ. ಕರೆಕ್ಟಾಗಿ ನಮ್ಮ ಅಂಥ ಸ್ಪೀಕರ್ ಎಲ್ಲಿ ಇಲ್ಲ. ಯಾರು?
ಖಾದರ್.
ಖಾದರ್, UT Khader ಒಳ್ಳೆಯ ಸ್ಪೀಕರ್, ಒಳ್ಳೆ ರೀತಿಯಿಂದ ಹೌಸನ್ನು ಇಲ್ಲಿ ಮಟ್ಟ ಕರೆಕ್ಟ್ ಪ್ರೊಸೀಜರ್ ಪ್ರಕಾರ ನಡೆಸ್ಕೊಂಬಂದಿದ್ದಾರೆ.
ಹಾಂ,
ಅದು ಯಾವ ರೀತಿಯೂ ಕುಂದು ಕೊರತೆ ಆಗಿಲ್ಲ. ಮತ್ತು ಟೈಮಿಂಗ್ಸ್ ಆಗಲಿ, ರಾತ್ರಿ ಬೆಳಗಿನ ಜಾವ ತನಕ 2 ಗಂಟೆ 3 ಗಂಟೆ ತನಕ ಇವತ್ತು ಹೌಸ್ನ ನಡೆಸ್ಕೊಂಡು ಹೋಗ್ಯಾರ. ಒಂದು ಸ್ವಲ್ಪನೂ ವೇಸ್ಟ್ ಮಾಡಿಲ್ಲ. ಆ ಒಂದು ನಿಟ್ಟಿನಲ್ಲಿ ಯಾವುದೇ ಒಂದು ಇಲ್ಲ. ನಮ್ಮ
BJP ಅವರು ಅದೆಲ್ಲ ಸಸ್ಪೆಂಡ್ ಮಾಡಿದ್ರು.
ಹೇಳಕ್ಕೆ ಅವ್ರಿಗೆ ಬೇರೆ ಕೆಲಸರ ಏನೈತೆ?
ಹಾಂ,
ಮತ್ತೇನು ಬಾಯಿ ಸಿಕ್ಕಂಗೆ ಮಾತಾಡ್ಕೊಂತ ಹೋದ್ರೆ ಯಾರು ಯಾಕೆ ಸುಮ್ಮನೆ ಇರ್ತಾರೆ?
ಈಗ ಸರ್, ಗುತ್ತಿಗೆ ಮೀಸಲಾತಿಯಲ್ಲಿ ಮುಸ್ಲಿಮ್ಗೆ ಒಂದು 4% ಮೀಸಲಾತಿ ನೀಡಿದಾರಲ್ಲ, ಆ ವಿಚಾರವಾಗಿ ಹೋರಾಟವನ್ನು
ಕೇಂದ್ರದಾಗ ಮಾಡಲಿಲ್ಲ ಅವರು.
ಅದನ್ನು ವಿರೋಧ ಮಾಡ್ತಾ ಇದ್ರು ಅವರು.
ಮಾಡ್ತಾರೆ BJP ಅವರೆಲ್ಲ ರಾಜ್ಯದಲ್ಲಿ.
ಯಾರು ಮಾಡಲಿ ಬಿಡು, ಅದಕ್ಕೇನಾಯ್ತು, ಮಾಡೋಕ್ಕೇನಾಯ್ತು, ಅದಕ್ಕೇನು.
ಹಾಂ,
ನಮ್ದು ನೋಡು, ಎಲ್ಲರಿಗೂ ಒಟ್ಟು ಸರಿ ಸಮಾನವಾಗಿ ಇರಬೇಕು. ಪ್ರತಿಯೊಬ್ಬರು ಸರಿ ಸಮಾನವಾಗಿ ನಮ್ಮ ರಾಜ್ಯದಲ್ಲಿ ನಮ್ಮ ಪ್ರತಿ ಜಾತಿ ಜನಾಂಗದವರು ಈಕ್ವಾಲಿಟಿ ಎಂದು ನಾವು ಇಟ್ಕೊಂಡು ನಾವು ಇವತ್ತು ಮುನ್ನಡೀತಾ ಇದ್ದೇವೆ.
ಸರ್, ಈಗ ಕೊನೆಯದು ಹನಿ ಟ್ರ್ಯಾಪ್ ಭಾರಿ ಸದ್ದು ಮಾಡ್ತಿದ್ದಾರೆ.
ಸರಿ, ಈಗ ನೀತಿ.